Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ತಲೆ ಉಪಯೋಗಿಸಿ
ಇದು ಒಂದಡಿ ಇರ- ಇರುತ್ತೆ ಅಲ್ವಾ? ಇವಾಗ ನೀವು ಎಷ್ಟು ಹೇಳಿದ್ರೆ ಅಷ್ಟು ಅವ್ರು ಇದ್ ಮಾಡ್ತಾರೆ.
ಹೌದೌದು, ಹಂಗೆ ಹೇಳೋದು.
ಹಂಗ್ ಮಾಡ್ಸಿ.
ಇಲ್ಲ, ಇವಾಗಿರೋ ಲೆವೆಲ್ಗೆ ಜಾಗ.
ಇಲ್ಲ, ಇವಾಗ ಇದು ಎಕ್ಸಿಸ್ಟಿಂಗ್ ಇದೇ ಲೆವೆಲ್ಗೆ ನಾನು ಇದೇ ಲೆವೆಲ್ ಕ್ಲೋಸ್ ಮಾಡೋದು.
ಹಾ, ಅದಕ್ಕೆ ಸರ್.
ಇದೆ, ಇವಾಗ ಏನ್ ಲೆವೆಲ್ ಇದೆ ಆ ಲೆವೆಲ್ ಜಾತ್ರೆ, ದೇವ್ರ ಉತ್ಸವಗಳು ನಡೆಯೋಕ್ ಮುಂಚೆ ಈ ಕೆಲಸ ಮಾಡ್ಕೊಡ್ತಾರೆ.
ಈಗ ಆಫ್ ಮಾಡ್ಬಿಡು. ಯುಗಾದಿ ಹಬ್ಬ ಆದ್ಮೇಲೆ ಆಯ್ತು. ಮೂರನೇ ದಿನ.
ರಾಯಸಂದ್ರಕ್ಕೆ ಹೋಗೋ ದಾರಿ ಇದು, ರಾಮ್ ಸಾಗರಕ್ಕೆ ಹೋಗುವಂತ ಇದು ದಾರಿ. ಮಕ್ಕಳಿಗೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ, ಹಾಲ್ ಡೈರಿಗೆ ಎಲ್ಲದಕ್ಕೂ ಇದು ಸಮಸ್ಯೆ ಆಗ್ತಾ ಇತ್ತು. ಹಿಂದೆ ಕೂಡ ಇದನ್ನ ರಸ್ತೆ ಮಾಡುವಾಗ ಇಲ್ಲಿನ ಸ್ಥಳೀಯರೇ ನಿಲ್ಸಿರ್ತಾರೆ. ರೋಡಿಂದ ಹೈಟಿಗೆ ರಸ್ತೆ ಬಂದಿದೆ, ಮಳೆ ಬಂದಾಗ ಮನೆಗಳಿಗೆ ನೀರ್ ನುಗ್ಗುತ್ತೆ ಅನ್ನೋ ಒಂದ್ ಕಾರಣಕ್ಕೆ ಅಲ್ಲಿಗೆನೆ ರಸ್ತೆ ನಿಲ್ಸಿರ್ತಾರೆ. ಇದೊಂದು ತ್ರೀ ಹಂಡ್ರೆಡ್ ಮೀಟರ್ಸ್ ಮೇಲಿದೆ, ಮುನ್ನೂರು ಮೀಟರ್ಸ್ ಮೇಲಿದೆ ಈ ರಸ್ತೆ. ಏನ್ ಕಾರಣ ಅಂತ ಮೊದ್ಲಲ್ಲಿ ನನ್ಗೆ ಗೊತ್ತಿರಲ್ಲ. ನಾನು ಎರಡ್ ಮೂರ್ ಸತಿ ಈ ಭಾಗದಲ್ಲಿ ಬೇರೆ ಏನೋ ಕಾರ್ಯಕ್ರಮಗಳು ನೋಡ್ಕೊಂಡ್ ಬರೋವಾಗ ಅಲ್ಲಿ ಅವ್ರು ಹೇಳ್ತಾ ಇದ್ರು, ಇದೊಂದು ರಸ್ತೆ ಈ ಪ್ಯಾಚ್ನ ಹಂಗೆ ಬಿಟ್ಬಿಟ್ಟಿದ್ದಾರೆ, ಅದನ್ನ ಮಾಡ್ಲಿಲ್ಲ, ಮನೆಗಳಿಗೆ ಮತ್ತೆ ವ್ಯಾಪಾರ ಮಾಡೋರು ತುಂಬಾ ತೊಂದರೆ ಆಗ್ತಾ ಇದೆ ಅಂತಂದ್ಬಿಟ್ಟು ಪದೇ ಪದೇ ಹೇಳ್ತಾ ಇದ್ರು. ಸೊ ಅನುದಾನ ಆಮೇಲೆ ತ ಯಾವ್ದು ಕೊಡೋದು ಅಂತ ಆಮೇಲೆ ಮಾಡೋಣ, ಕೆಲಸ ಇಮ್ಮಿಡಿಯೇಟ್ ಆಗಿ ಮಾಡಿಸ್ಬೇಕು ಅಂತಂದ್ಬಿಟ್ಟು ನಿನ್ನೆ ನಿನ್ನೆ ಮತ್ತೆ ಬಂದು ಈ ಜಾಗದಲ್ಲಿ ಎಷ್ಟು ಮೀಟರ್ಸ್ ರೋಡ್ ಮಾಡ್ಬೋದು ಅಂತಂದ್ಬಿಟ್ಟು ಟೆನ್ ಮೀಟರ್ಸ್ ರೋಡ್ ಅಂದ್ರೆ ಇದಕ್ ಮುಂಚೆ ಸಿಕ್ಸ್ ಸೆವೆನ್ ಮೀಟರ್ಸ್ ಇತ್ತು, ಟೆನ್ ಮೀಟರ್ಸ್ ರೋಡ್ ಮಾಡೋ ಅಂಥದ್ದು. ಈ ಎಂಡಿಂದ ಆ ಎಂಡಿಗೆ three fifty metres three hundred metres ಬರುತ್ತೆ. ಆ ರಸ್ತೆನ ತಗೊಂಡಿದೀವಿ. ಯಾವುದೋ ಒಂದು ಎಮ್ ಎಲ್ ಎ ಗ್ರಾಂಟ್ಸ್ ಅಲ್ಲೋ ಯಾವುದೋ ಒಂದು ಅನುದಾನನ ಇದಕ್ಕೆ ಹಾಕಿ ಕಂಪ್ಲೀಟ್ ಮಾಡ್ಬೇಕು ಅಂತ ಹೇಳಿದೀವಿ. ಅಷ್ಟನ್ನ ಮಾಡ್ಲಿ, ಯಾಕಂದ್ರೆ ಮಳೆ ಬರೋ ಟೈಮ್ ಒಳಗಡೆ ಈ ರಸ್ತೆ ಮಾಡಿದ್ರೇನೆ ಅನುಕೂಲ ಆಗೋದಿಲ್ಲ, ಅಂದ್ರೆ ಆಮೇಲೆ ಮಾಡಕ್ಕಾಗಲ್ಲ. ಇದು ಎರಡ್ ಮೂರ್ ಪಂಚಾಯತಿಗೆ ಹೋಗೋದಿಕ್ಕೆ ಇದೊಂದು ದಾರಿನೇ ಇರೋದು, ಇದೇ ದಾರಿ ಇರೋದು. ಸುಂದರಪಾಳ್ಯದಿಂದ ರಾಮಸಾಗರ, ಕ್ಯಾಸಂಬಳ್ಳಿಗೆಲ್ಲ ಹೋಗೋದಕ್ಕೆ ಇದೇ ಹತ್ರ ದಾರಿ ಇದೆ.
ಎಲ್ಲ ಇದೆ ರೋಡ್ ಕೆಜಿಎಫ್ ಹೋಗುತ್ತೆ.
ಆಮೇಲೆ ಸುಂದರಪಾಳ್ಯ ಕಾಲೇಜ್ಗೆ, ಸ್ಕೂಲ್ಗೆ ಎಲ್ಲ ಬರ್ಬೇಕು ಅಂದ್ರೆ ಇದೇ ರಸ್ತೆ ಸ್ಕೂಲ್ಗೆ ಹೋಗೋ ಮಕ್ಕಳಿಗೂ ಇರೋದ್ರಂತಂದು ತುಂಬಾ ವರ್ಷಗಳಿಂದ ಬೇಡಿಕೆಯನ್ನು ಇತ್ತು. ಸ್ಥಳೀಯವಾಗಿ ಸಣ್ಣ ಪುಟ್ಟ ಸಮಸ್ಯೆ ಇದ್ದಿದ್ರಿಂದ ಇದನ್ನ ತಡೆ ಹಾಕಿದ್ರು, ಮಾಡಕ್ ಅವಕಾಶ ಮಾಡಿರ್ಲಿಲ್ಲ. ಈ ಸಂದರ್ಭದಲ್ಲಿ ಅವ್ರನ್ನೂ ವಿಶ್ವಾಸಕ್ಕೆ ತಗೊಂಡು ಆ, ಅದನ್ನ ಅದಕ್ಕೆ ಒಂದ್ ಫೀಟ್ ಕೆಳಗಡೆಗೆ ರಸ್ತೆ ಮಾಡ್ಕೊಂಡು ಇವಾಗ ಏನಿದೆ ಆ ಲೆವೆಲ್ಗೆ ರಸ್ತೆ ಮಾಡೋ ತರ ಬರುವಂತ ದಿನಗಳಲ್ಲಿ ಆ, ಬಾಲಾರ್ ನದಿಗೆ ಇದೊಂದು ಕಾಲುವೆ ಇತ್ತೇನೋ, ಆ, ಆ ಕಾಲುವೆನೂ ಕೂಡ ಮುಂದಿನ ದಿನಗಳಲ್ಲಿ ತಗೊಂಡ್ ಮಾಡ್ತೀವಿ ಅಂತ ಅವ್ರಿಗೆ ಹೇಳಿದೀವಿ, ಭರವಸೆ ಕೊಟ್ಟಿದೀವಿ. ಇವತ್ತು ಕಾಲುವೆ ಮಾಡ್ತೀವಿ ಅಂತ ಭರವಸೆ ಕೊಡ್ತಾ ಇಲ್ಲ, ಇವತ್ತು ರಸ್ತೆನೆ ಹತ್ತಡಿ ರಸ್ತೆ ಮಾಡ್ತೀವಿ. ಇವತ್ತು ಹತ್ತು ಹಾ, ಹತ್ತು ಮೀಟರ್ದು ರಸ್ತೆ, ಆ, ಅಗಲದ್ದು ಹತ್ತು ಮೀಟರ್ದು, ಮತ್ತೆ ತ್ರೀ ಹಂಡ್ರೆಡ್ ಮೀಟರ್ಸ್ ರೋಡ್ ಇದು, ಮುನ್ನೂರು ಮೀಟರ್ ರೋಡು.
ಹತ್ತು ಮೀಟರ್ ಹತ್ತು ಮೀಟರ್ ಆಗಲ್ಲ.
ಅದಾದ್ಮೇಲೆ ಕಾಲುವೆ ಇವಾಗ ಸದ್ಯಕ್ಕೆ ಮಾಡಲ್ಲ, ಮುಂದೆ ಯಾವ್ದಾದ್ರು ಇದ್ರಲ್ಲಿ ಅವಕಾಶ ಮಾಡ್ಕೊಂಡು ಮಾಡ್ತೀವಿ. ಗುಂಡೆ ಹೈಟ್ಗೆ ಸೇರಿಸ್ತಾ ಇದ್ರು.
ಸೇರಿಸ್ತಾ
చేయాలనా?
ಮೊದಲನೇ ಗಲಾಟೆ అయింది, గుర్తొస్తే ఊళ్ళో గుర్తిస్తాను.
ఇదా ముందర హైట్కి వస్తే అది హైట్గా అయిందా?
అవును మేడం, అదంతా కూడా హైట్ అయిపోయింది. అదంతా హైట్ చేసేసారు మేడం. సర్కిల్ దాకా అక్కడ తారేసిండారు చూడండి. వాటి ఇంకా సర్కిల్ దాకా హైట్ అయిపోయా తారేసేసి అది గలాట.